ವೀಕ್ಷಕರೇ, Kushal Athreya Foodsಗೆ ಸ್ವಾಗತ. ಈ ದಿನ ಬ್ರಾಹ್ಮಿನ್ಸ್ ಟೊಮೊಟೊ ಹುಳಿ ರಸಂ ಮಾಡ್ತಾಯಿದ್ದೀವಿ, ತಪ್ಪದೆ ವೀಕ್ಷಿಸಿ. ಮೊದಲಿಗೆ ಟೊಮೊಟೊ ಹಣ್ಣು, ಈರುಳ್ಳಿ, ಆಲೂಗೆಡ್ಡೆ, ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೋಬೇಕು. ಮೊದಲಿಗೆ ಬಾಣಲಿ ಕಾಯ್ದ ಮೇಲೆ ಎಣ್ಣೆ ಹಾಕಬೇಕು. 1-2 ಸ್ಪೂನ್ ಎಣ್ಣೆ. ಆಮೇಲೆ ಸಾಸಿವೆ ಹಾಕಬೇಕು. ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಇಷ್ಟು ಹಾಕ್ಬಿಟ್ಟು ಕಾಯಿಸ್ಬೇಕು. ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಚೆನ್ನಾಗಿ ಕೆಂಪಗಾಗೋವರೆಗೂ ಹುರಿಬೇಕು. ಆಮೇಲೆ ಒಣಮೆಣ್ಸಿನ್ಕಾಯಿ ಹಾಕೋಬೇಕು. 2 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಹಾಕೋಬೇಕು. ಅದಾದಮೇಲೆ ಕರಿಬೇವು ಸೊಪ್ಪು ಹಾಕೋಬೇಕು. ಅದಾದಮೇಲೆ ಸ್ವಲ್ಪ ಜೀರಿಗೆ ಹಾಕೋಬೇಕು. ಸ್ವಲ್ಪ ಅರಿಶಿನ ಹಾಕೋಬೇಕು. ಆಮೇಲಿಂದ ಆಲೂಗೆಡ್ಡೆ ಬೇಯಿಸ್ಕೋಬೇಕು. ಈರುಳ್ಳಿ ಆಲೂಗೆಡ್ಡೆ ಬೇಯಿಸ್ಕೋಬೇಕು ಅಷ್ಟೆ, ಟೊಮೊಟೊ ಹಾಕ್ಬಾರ್ದು. ಈರುಳ್ಳಿ ಆಲೂಗೆಡ್ಡೆನ ಬೇಯಿಸ್ಕೋಬೇಕು, ಹಾಕಬೇಕು, ಚೆನ್ನಾಗಿ ಬೇಯಿಸ್ಬೇಕು. ಆಲೂಗೆಡ್ಡೆ ಈರುಳ್ಳಿ ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯೋ ತನಕ ಒಂದು ಸ್ವಲ್ಪ ಕೈ ಆಡ್ತಾ ಇರಬೇಕು. ಅದು ಸಾಫ್ಟ್ನೆಸ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಥರ ಹುರ್ಕೋತಾ ಇರಬೇಕು. ಬೇಯ್ತಾ ಇದ್ದಂಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು. ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಸ್ಟೀರ್ ಮಾಡಬೇಕು. ಆಮೇಲಿಂದ ಜೀರಿಗೆ ಮತ್ತು ಮೆಣಸಿನ ಪೌಡ್ರ್ ಹಾಕೋಬೇಕು. ಸ್ವಲ್ಪ ಹಾಕ್ಬಿಟ್ಟು ಸ್ಟೀರ್ ಮಾಡ್ಕೋಬೇಕು. ಇದು ಭಾಳ ಹೆಲ್ತು ಮತ್ತು ಸುವಾಸನೆ ಬರ್ತದೆ. ಇದಾಗದಂಗೆ ಸ್ವಲ್ಪ ನೀರು ಹಾಕೋಬೇಕು. ಯಾಕೆಂದ್ರೆ ಸಾಫ್ಟ್ನೆಸ್ ಇರುತ್ತೆ. ಸ್ವಲ್ಪ ನೀರು ಹಾಕೊಂಡು ಒಂದು ಎರಡು ಸ್ವಲ್ಪ ಬೇಯಲಿ. ಬೇಯಕ್ಕೆ ಸ್ವಲ್ಪ ಸ್ವಲ್ಪ ಮಸಾಲೆ ಎಲ್ಲ ಬೆರೆತ್ಕೊಳ್ಳೋಕೆ ನೀರು ಹಾಕೊಂಡು ಕುದಿಸ್ಬೇಕು. ಸ್ವಲ್ಪ ಹೊತ್ತು ಬಿಡೋಣ ಕುದಿ.
ಬೇಯ್ತದಂಗೆ ಟೊಮೊಟೊನ ಹಾಕೋಬೇಕು. ಸ್ವಲ್ಪ ನೀರಿದ್ದಾಗಲೇ ಟೊಮೊಟೊನ ಹಾಕೊಂಡು ಇದನ್ನ ಬೇಯಿಸ್ಕೋಬೇಕು. ಇದು ಬೇಯಿಸ್ಬಿಟ್ಟು ಚೆನ್ನಾಗಿ ಬೇಯಲಿ, ಅದ್ರ ಜೊತೆಗೆ ಇದೆ ಬೇಯಲಿ. ಸ್ವಲ್ಪ ಹೊತ್ತು ಬಿಡೋಣ ಬೇಯಕ್ಕೆ. ಇದು ಚೆನ್ನಾಗಿ ಇದೇ ಥರ ತಿರುಗ್ತಾ ಇರಬೇಕು, ಬೇಯ್ತಾ ಇರಬೇಕು. ಇದು ಬೇಯ್ತಾ ಇದ್ದಂಗೆ ಉಪ್ಪು ಹಾಕಬೇಕು, ಕಲ್ಲುಪ್ಪು ಹಾಕಬೇಕು. ಸಣ್ಣ ಉಪ್ಪು ಹಾಕ್ಬೇಡಿ, ಕಲ್ಲುಪ್ಪು ಹಾಕಿ. ರುಚಿ ತಕ್ಕಷ್ಟು ಕಲ್ಲುಪ್ಪು ಹಾಕಬೇಕು. ಉಪ್ಪು ಹಾಕ್ಬಿಟ್ಟು ಹಿಂಗೆ ತಿರುಗಬೇಕು. ಜೊತೆಗೆ ಇದೇ ಒಂದು ಇದರಲ್ಲಿ ಸ್ವಲ್ಪ ಬೆಲ್ಲ ಹಾಕ್ಬೇಕಾಗತ್ತೆ. ಬೆಲ್ಲನ ಸ್ವಲ್ಪ ಒಂದು ನಮ್ಗೆ ಎಷ್ಟು ಬೇಕೋ ಅದುವಾಗ ಹಾಕ್ಬೇಕು, ಜಾಸ್ತಿ ಸ್ವೀಟ್ ಹಾಕ್ಬಾರ್ದು. ಒಂದಿಷ್ಟು ಬೆಲ್ಲ ಹಾಕ್ಬೇಕು ಅಷ್ಟೇ, ಜಾಸ್ತಿ ಹಾಕ್ಬಾರ್ದು. ಒಂಚೂರು ಬೆಲ್ಲ ಹಾಕ್ಬಿಟ್ಟು ತಿರುಗಬೇಕು. ಸ್ವಲ್ಪ ಬೇಯಲಿ. ಓಕೆ, ಈ ಥರ ಎಲ್ಲ ಬೆಂದಮೇಲೆ ಸ್ವಲ್ಪ ಎಲ್ಲ ಮಸಾಲೆ ಎಲ್ಲ ಬೆಂದಮೇಲೆ ಹುಣಸೆ ರಸ ಹಾಕಬೇಕು. ಸ್ವಲ್ಪ ಹುಣಸೆ ರಸ ಹಾಕಬೇಕು. ಹುಣಸೆ ರಸ ಹಾಕಿದ್ಮೇಲೆ ಒಂದೇ ಒಂದು ಸ್ಪೂನ್ ಮೆಣಸು ಪುಡಿ ಸಾಕು, ಜಾಸ್ತಿ ಏನು ಬೇಡ. ಒಂದು ಸ್ಪೂನ್ ಮೆಣಸು ಪುಡಿ ಹಾಕ್ಬಿಟ್ರೆ ಸಾಕು. ಓಕೆ, ಇದ್ರ ಜೊತೆಗೆ ಸ್ವಲ್ಪ ನೀರು ಹಾಕಿ, ಒಂದು ಲೋಟ ನೀರು ಹಾಕ್ಬಿಟ್ಟು ಕುದಿಸ್ಬಿಟ್ರೆ ಇವಾಗ ಎಲ್ಲ ಸಾಮಗ್ರಿಗಳು ಆಯಿತು. ಇದು ಸ್ವಲ್ಪ ಕುದಿಬೇಕು, ಒಂದು 10 ನಿಮಿಷ ಕುದ್ರೆ, ಒಂದು 15 ನಿಮಿಷ ಕುದಿಬೇಕು, ಕುದ್ರೆ ಆಗುತ್ತೆ. ಇವೆಲ್ಲ ಚೆನ್ನಾಗಿ ಬೆಂದಿದೆ. ಟೊಮೊಟೊ ಹುಳಿ ರಸಂ ಆಗಿದೆ. ಇವಾಗ ಸರ್ವ್ ಮಾಡಬೇಕು ಅನ್ನದ ಜೊತೆ. ಟೊಮೊಟೊ ಹುಳಿ ರಸಂ ರೆಡಿ ಆಯಿತು. ಅನ್ನ ಜೊತೆ ಟೊಮೊಟೊ ಹುಳಿ ರಸಂ ಬೆರೆಸ್ಕೊಂಡು ತಿಂದರೆ ರುಚಿಯಾಗಿರ್ತದೆ. ಜೊತೆ ಬಾಳ್ಕ ಮೆಣಸಿನ್ಕಾಯಿ ಭಾಳ ಟೇಸ್ಟ್ ಕೊಡುತ್ತೆ. ನೀವು ಇದೇ ಥರ ರುಚಿಯಾಗಿ ಮಾಡ್ಕೊಂಡು ತಿನ್ನಿ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಭಾಳ ಸಂತೋಷ ಆಯಿತು. ಇದೇ ಥರ ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ವೀಡಿಯೋಸ್ನ. Thank you very much.